ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನನ್ನ ಯೂಟ್ಯೂಬಿನ ಮೊದಲನೇ ವಿಡಿಯೋ ಆಗಿರುತ್ತೆ. ಅಂದರೆ ನಾನು ಕೂಡ ಯೂಟ್ಯೂಬ್ಸಲ್ಲಿ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತು ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅವರಿಂದ ಬ್ಲೆಸ್ಸಿಂಗ್ಸ್ ತಗೊಂಡು ಆಮೇಲೆ ವಿಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಡಿಸೈಡ್ ಮಾಡಿ ನಾನು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ನಾವು ಸೀದಾ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಫಸ್ಟೇ ತಾಳ್ಬೆಟ್ಟ ಸಿಕ್ತು. ಸೊ ಅಲ್ಲಿ ಧೂಪ ಹಾಕಿ ದೇವ್ರಿಗೆ ಕೈ ಮುಗಿದು ಅಲ್ಲಿಂದ ಮತ್ತೆ ಹೋಗ್ತಾಯಿದ್ದೀವಿ. ಈ ಥರ ಬೆಳಗಿನ ಜಾವ ಎದ್ದು ನಾವು ಪುಣ್ಯಕ್ಷೇತ್ರಗಳಿಗೆ ಬರೋಕ್ಕೆ ನಮಗಂತೂ ತುಂಬಾ ಖುಷಿಯಾಗುತ್ತೆ. ಸೊ ಅದರಲ್ಲೂ ನಮ್ಮ ಮಹದೇಶ್ವರ ಬೆಟ್ಟ ಮಾದಪ್ಪನ ನೋಡ್ತೀವಿ ಅಂತಂದರೆ ಇನ್ನೂ ಡಬಲ್ ಖುಷಿ. ಸೊ ಬನ್ನಿ, ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ.
ಎಂಟ್ರಿ ಆಗ್ತಿದ್ದಂಗೆ ಆ ಉಗೆ ಮಾದಪ್ಪ ಅನ್ನೋ ಶಬ್ದ ಕೇಳಿನೇ ಒಂದು ಪಾಸಿಟಿವ್ ವೈಬ್ ಬರುತ್ತೆ. ನಾವು ಒಂದ್ಸರಿ ಹೇಳೋಣ, ಉಗೆ ಮಾದಪ್ಪ. ಸೊ ಬಂದ ತಕ್ಷಣ ನಾವು ಆನೆದು ದರ್ಶನ ಮಾಡಿದ್ವಿ. ಎಲ್ಲ ಫೋಟೋ ತೆಗ್ಸ್ಕೊತಾ ಇದ್ರು. ಆಮೇಲೆ ಬೆಳ್ಳಿ ರಥ ಎಲ್ಲ ಅಲ್ಲೇ ಇತ್ತು, ನೋಡಿಕೊಂಡು ನಾವು ಸ್ಪೆಷಲ್ ದರ್ಶನ ಎಂಟ್ರಿ ಆದ್ವಿ. ಸೊ ಬನ್ನಿ ದೇವ್ರ ದರ್ಶನ ಮಾಡಿ. ಆಚೆಗೆ ಬರ್ತಿದ್ದಂಗೆ ಬೆಳ್ಳಿ ರಥ ಮೆರವಣಿಗೆ ಹೋಗ್ತಾಯಿತ್ತು. ಅದನ್ನು ನೋಡಿ ಅಂತೂ ನನಗಂತೂ ತುಂಬಾ ಖುಷಿ ಆಯಿತು, ತುಂಬಾ ನೆಮ್ಮದಿ ಅನ್ನಿಸ್ತು ಮನಸ್ಸು. ಸೊ ಪ್ರಸಾದ ತಗೊಂಡು ಮತ್ತೆ ದೇವ್ರಿಗೆ ಕೈ ಮುಗಿದು ನಾವು ಬಂದಿದ್ದು ಮನೆ ಕಡೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you all.